ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ಮುನ್ಸಿಪಾಲಿಟಿ ಅಂಡ್ ಸರ್ಟನ್ ಅದರ್ಸ್ ತಿದ್ದುಪಡಿ ಬಿಲ್ ಇಪ್ಪತ್ತು ಇಪ್ಪತ್ತನೇ ನಾನು ನಿನ್ನೆ ಆಲ್ರೆಡಿ ಚರ್ಚೆ ಆಗಿದೆ.
ಅಲ್ಲಿ ಕೂತ್ಕೊಳ್ಳಿ ಗೋಪಾಲಕೃಷ್ಣ ಹಿರಿಯರೇ. ಮಲ್
ಆಲ್ರೆಡಿ ಬಿಲ್ನಲ್ಲಿ ನಾಲ್ಕೈದು ಪಾಯಿಂಟ್ಸ್ ಇದೆ.
ಆಯ್ತು. ಅಬ್ಬಯ್ ಅಬ್ಬಯ್ ಪ್ರಸಾದ್
ಈ ಬಿಲ್ನಲ್ಲಿ ಆಲ್ರೆಡಿ ನಾಲ್ಕೈದು ಪಾಯಿಂಟ್ಸ್ ಇದೆ. ಏಕೆಂದರೆ ಜನರಿಗೆ,
ಅಬ್ಬಯ್ ಪ್ರಸಾದ್ ಕೂತ್ಕೊಳ್ಳಿ, ಅಲ್ಲಿ ಜಾಗ ಇದೆ ಅಲ್ಲಿ.
ಪಬ್ಲಿಕ್ಗೆ ಸಿಂಪ್ಲಿಫೈ ಮತ್ತು ಅನುಕೂಲ ಆಗಲಿಕ್ಕೆ ಇದು ಬಿಲ್ ತಂದಿದ್ದಾರೆ. ಈ ಬಿಲ್ಗೆ ಆಲ್ರೆಡಿ ಕಾರ್ಪೊರೇಷನ್ನಲ್ಲಿ ಆಲ್ರೆಡಿ ಬಿಲ್ ಬಂದು ಕ್ಲಿಯರ್ ಆಗಿದೆ. ಸೇಮ್ ಬಿಲ್ ಮುನ್ಸಿ ಮುನ್ಸಿಪಾಲಿಟೀಸ್ಗೆ ಆಕ್ಟ್ ಆಗಿದೆ.
ನಿಲ್ಲ, ಅವ್ರು ಹೇಳಿ ಬಿಡಿ,
ಎನ್ ಈಗ ಈ ಬಿಲ್ನಲ್ಲಿ ಎಲ್ಲರಿಗೆ ಸಿಂಪ್ಲಿಫೈ ಆಗಿ ಎಂಪನಲ್ ಪ್ರೊಫೆಷನಲ್ ಬಿಲ್ ಇದೆ ಸರ್.
ಅದು ಬಿಲ್ಲು ಕೊಟ್ಟಿದ್ದಾರೆ.
ಇಂಜಿನಿಯರ್ಸ್ ಆಗಲಿ ಮತ್ತು ಸೆಲ್ಫ್ ಪಬ್ಲಿಕ್ಗೆ ಅವರೇ ಸ್ಯಾಟಿಸ್ಫ್ಯಾಕ್ಷನ್ ಮಾಡಲಿಕ್ಕೆ ಅವರೇ ಡೌನ್ಲೋಡ್ ಇಲ್ಲ ಸರ್.
ಅಧ್ಯಕ್ಷರೇ, ಪಡೋಸನ್ ಅಂತ ಒಂದು ಸಿನಿಮಾ ನೋಡಿದ್ದೆ.
ಅಲ್ಲ, ಎರಡೆರಡು ಧ್ವನಿ ಬರಾಕತ್ತಾವ, ಎರಡೆರಡು ಧ್ವನಿ.
ಆಯ್ತು
ಕೇಳಿ, ಕಿಶೋರ್ ಕುಮಾರ್ ಹಿಂದೆಯಿಂದ ಹಾಡು ಹೇಳ್ತಾನೆ, ಸುನೀಲ್ ದತ್ ಮುಂಚೆ ಐತೆ, ಪಕ್ಕದಲ್ಲಿ ಸುರೇಶ್, ಕಿಶೋರ್ ಕುಮಾರ್ ಅವರು, ಸುನೀಲ್ ದತ್
ಸಭಾಧ್ಯಕ್ಷರೇ, ಇಬ್ರದ್ದು ಒಂದೇ ಇಲಾಖೆ ಸಭಾಧ್ಯಕ್ಷ, ಏನ್ ತಪ್ಪೈತೆ ಸರ್?
ಆಯ್ತು, ಫಿಲ್ಮ್ ಹಿಟ್ಟಾಗಿದೆ ಅಲ್ವಾ?
ಹೌದು.
ಸಭಾಧ್ಯಕ್ಷರೇ,
ಹಾ ಸಾಕು, ಅದು ಹಿಟ್ಟಾಗ್ತದೆ ಬಿಡಿ, ಅವ್ರು ಹಿಟ್ಟಾಗ್ತಾರೆ.
ಇವಾಗ ಇದು ಹಿಟ್ಟಲ್ಲ, ಇದು
ಸಭಾಧ್ಯಕ್ಷರೇ,
ಮತ್ತೆ ಆಯ್ತು
ಹೊಟ್ಟು.
ಮಾನ್ಯ ಒಂದೇ ಒಂದ್ ನಿಮಿಷ ಸರ್. ಸರ್, ಇಬ್ರದ್ದು ಒಂದೇ ಇಲಾಖೆ ಸರ್.
ನಿಮ್ ಜಾಗ ಯಾವ್ದ್ರಿ? ನಿಮ್ ಜಾಗ ಯಾವ್ದ್ರಿ?
ಸರ್, ಇಬ್ರದ್ದು ಇಬ್ರದ್ದು ಒಂದೇ ಇಲಾಖೆ.
ನಿಮ್ ಜಾಗ ಯಾವ್ದ್ರಿ? ನಿಮ್ ಜಾಗ ಯಾವ್ದು? ಹಲೋ, ಮಾನ್ಯ ಅಧ್ಯಕ್ಷರೇ, ನಿಮ್ಗೆ ಯಾಯ್ತು ಅಂದ್ರೆ ಹೆಂಗಾಗುತ್ತೆ?
ಆಯ್ತು ಆಯ್ತು, ನಾನು ಸುಧಾರಿಸ್ತೇನೆ. ಸುರೇಶ್ ಸುರೇಶ್ ಅವರೇ,
ನಾನೇ ನಿಂತ್ಕೊಂಡು ಮಾತಾಡ್ತಾ ಇಲ್ಲ ರೀ,
ಸುರೇಶ್ ಅಣ್ಣ, ನಿಮ್ ಜಾಗ ಯಾವ್ದು?
ಸುರೇಶ್
ನಾನೇ ನಿಂತ್ಕೊಂಡು ಮಾತಾಡ್ತಾ ಇಲ್ಲ.
ನಿಂತ್ಕೊಂಡೇ ಮಾತಾಡ್ತಿರೋದು ನೀವು.
ಕುತ್ಕೊಂಬೋದು ಎಲ್ ಬೇಕೋ, ಯಾಕೆ ಹಿಂಗ್ ಮಾಡ್ತೀಯ? ಏ ಸುನಿಲ್ ಅಣ್ಣ, ಸುಮ್ನೆ ಕಿರಿಕ್ ಮಾಡ್ಬೇಡ,
ಆಯ್ತು, ರಹೀಂ ಖಾನ್ ಬೇಗ ಮುಗಿಸಿ.
ರಹೀಂ ಖಾನ್ ಪಾಪ ನಮ್ಮ ಆತ್ಮೀಯ ಸ್ನೇಹಿತರು.
ಸತೀಶ್ ರೆಡ್ಡಿ ಅವರೇ, ದಯವಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾರೆ ನೀವು ಈ ರೀತಿ ಗೊತ್ತಲ್ಲ.
ಸುಮ್ನೆ ಕಿರಿಕ್ ಮಾಡ್ಬೇಡ. ಏ ಏ ಸತೀಶ್ ಅಣ್ಣ, ಏ ಅಣ್ಣ ಕೂತ್ಕಣ, ನಾವು ಕುತ್ಕಣ ಸುಮ್ನೆ.
ನೀವು ಬಹಳ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ ಖಾನ್ ಅವ್ರಿಗೆ.
ಅಧ್ಯಕ್ಷ ಅಧ್ಯಕ್ಷ
ಆಯ್ತು ಆಯ್ತು, ನೀವು
ಅವ್ರು ಮಾತಾಡ್ತಾರೆ ಬಿಡ್ರಿ ಅವ್ರಿಗೆ.
ಇನ್ನೊಂದು ಅದೇ
ಕೂತ್ಕೊಳ್ಳಿ. ನೀವು ನನಗೆ ನೀವು ಕೇಳುದಿಲ್ಲಲ್ಲ, ಅದೇ ನನಗೆ ಬೇಸರ ಆಗೋದು.
ಅಧ್ಯಕ್ಷರೇ, ನಮ್ದೇನು ನನಗೆ ಭಾಳ ಬೇಕಾದವ್ರು ಅವರು. ಇಲ್ಲ ಇಲ್ಲ, ಅವರು ಒಂದು ಹತ್ತು ಹದಿನೈದು ವರ್ಷದಿಂದ ಗೊತ್ತು ಅವ್ರು ನನಗೆ.
ನೋಡಿ, ಅವರ ಮಾ ಅವರ ಮಾತು ಕಡಿಮೆ, ಕೆಲಸ ಜಾಸ್ತಿ.
ಅದು ಅದಕ್ಕೆ ನನಗೆ ಹಿಂದೆ ಮುನಿರತ್ನನು ಕೂಡ ಮಂತ್ರಿ ಆದಾಗ ಮಂತ್ರಿ ಆಗಿದ್ರು. ಅವಾಗ ಬಿಲ್ ಬಂದಾಗ ಓ ಅದು ಹಣ ನಾನು ಮಾಡಲ್ಲ, ನೀವೇ ಮಾಡ್ಬಿಡಿ ಅಂತ ಹೇಳ್ತಾ ಇದ್ರು. ನಾನು ಹೇಳಿದೆ, ಕಲಿಬೇಕು, ಕೂತ್ಕೋ ನೀನು, ಏನು ತಪ್ಪನ ಮಾತಾಡು ಮಾತಾಡು. ನಾನು ಈಗ ವಿರೋಧ ಪಕ್ಷದ ನಾಯಕರಾಗಿದ್ದೀರಿ, ಅಭ್ಯಾಸ, ನೀವು ಸ್ಪೀಕರ್ ಆಗ್ತೀರಿ ಅಂತ ಕನ್ಸು ಮನ್ಸಲ್ಲಿ ತಿಳ್ಕೊಂಡಿಲ್ಲ. ಆ ಸ್ಥಾನ ಕೂತ್ಮೇಲೆ ನೀವು ಮಾತಾಡ್ತಾ ಇದ್ದೀರಾ. ಹಾಗೆ ಅವ್ರು ಕಲೀಲಿ, ಏನು ನಾವೇನು ಇಲ್ಲಿ ಯಾರೂ ಹೊರಗಡೆ ಯಾರು ಇಲ್ಲಪ್ಪ, ತಪ್ಪು ಎಲ್ಲರೂ ತಪ್ಪು ಮಾಡೋರೆ, ತಪ್ಪು ಮಾಡದಿದ್ದವ್ರು ಈ ಪ್ರಪಂಚದಲ್ಲಿ ಯಾರು ಸಾಧ್ಯನೇ ಇಲ್ಲ, ತಪ್ಪು ಮಾಡಿದ್ದಾರೆ, ಕಲಿಬೋದು, ಅಭ್ಯಾಸ ಮಾಡು. ಅದಕ್ಕೋಸ್ಕರನೇ ಸುರೇಶ್ ಕುಮಾರ್ ಅವ್ರು ಹೇಳಿದ್ದಾರೆ, ಮಣ್ಣೆ ಮಾಡು, ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪ್ಲೈನ್ ಮಾಡು, we will accept, bill pass ಮಾಡ್ಕೊಡ್ತೀವಿ.
Okay,
ಅಲ್ವಾ?
ಸರ್, ಇಲ್ಲಿ ಏನಿದೆ, ಇನ್ನು ಒಂದು ಟ್ರೇಡ್ ಲೈಸೆನ್ಸ್ಗೆ ಸುಮಾರು ಹೊಸ ವರ್ಡ್ಸ್ ಬಂದ್ಬಿಟ್ಟಿದೆ ಟ್ರೇಡ್ ಲೈಸೆನ್ಸ್ಗೆ. ಅದರಲ್ಲಿ ಬಿಲ್ನಲ್ಲಿ ಇದೆ. ಟ್ರೇಡ್ ಲೈಸೆನ್ಸ್ಗೆ ಏನು I T ಇದೆ, ಬಿ ಟಿ ಇದೆ, ಬೇರೆ ಬೇರೆ ರೀತಿಲಿಂದ ಹೊಸ ಟ್ರೇಡ್. ಹಳೆಯಲ್ಲಿ ಏನಾಗಿದೆ ಅಂದರು ಆ ಇಷ್ಟೇ ಟ್ರೇಡ್ ಲೈಸೆನ್ಸ್ಗೆ ನಮಗೆ ಅಧಿಕಾರ ಇದೆ ಈ ಇದರಲ್ಲಿ. ಅದ್ರ ಸಲುವಾಗಿ ಈಗ ಈ ಬಿಲ್ನಲ್ಲಿ ಸ್ವಲ್ಪ ಚೇಂಜಸ್ ಬಂದಿದೆ ಟ್ರೇಡ್ ಲೈಸೆನ್ಸ್ ಸಲುವಾಗಿ. ಮತ್ತು ಪಬ್ಲಿಕ್ ಸಲುವಾಗಿ ಏನಾಗಿದೆ, ಪಬ್ಲಿಕ್ ಸಲುವಾಗಿ ಒಂದು ಕೌನ್ಸಿಲ್ಗೆ ಪವರ್ ಇದೆ ಈಗ ಪ್ರೆಸೆಂಟ್ಲಿ. ಕೌನ್ಸಿಲ್ನಿಂದ ಕಮಿಷನರ್ ಆಗಲಿ, ಚೀಫ್ ಆಫೀಸರ್ ಆಗಲಿ, ಅವರಿಗೆ ರೆಸ್ಪಾನ್ಸಿಬಿಲಿಟಿ ಕೊಡಬೇಕಂತ ಪ್ಲ್ಯಾನ್ ಈ ಬಿಲ್ನಲ್ಲಿ ಬಂದಿದೆ. ಯಾಕಂದರೆ ಈಗ ಇದ್ರ ಕೌನ್ಸಿಲ್ನಲ್ಲಿ ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸ್ ಸಲಗೆ ಮೀಟಿಂಗ್ ಆಗ್ತದೆ. ಅಲ್ಲಿ ಪಬ್ಲಿಕ್ ಇಲ್ಲಿ ಬಂದು ಬಂದು ಎಸ್ಪೆಷಲಿ ಬಡವರು ಬಂದು ಬಂದಲ್ಲಿ ತಿರುಗಿ ಲೇಟ್ ಆಗ್ತದೆ ಅಂತ ಈ ಬಿಲ್ನಲ್ಲಿ ಬರೀ ಮೂವತ್ತು ದಿವಸನಲ್ಲಿ ಫೈನಲೈಸ್ ಆಗಬೇಕು. ಕಮಿಷನರ್ ಆಗಲಿ, ಚೀಫ್ ಆಫೀಸರ್ ಆಗಲಿ, ಥರ್ಟಿ ಡೇಸ್ನಲ್ಲಿ ಅವರು ಇಮಿಡಿಯೇಟ್ಲಿ ಕೊಡಬೇಕು. ಇಲ್ಲ ಇಲ್ಲ ಅಂದರೂ ಅವ್ರ ಮೇಲೆ ಫೈನ್ ಆ್ಯಕ್ಷನ್ ಈ ಥರ ಮಾಡ್ಬೇಕಂತ ರೂಲ್ಸ್ ರೆಗ್ಯುಲೇಷನಲ್ಲಿ ಅದು ಎಲ್ಲ ಡೀಟೇಲ್ ಬರ್ತದೆ.
ಗುಡ್.
ಅದ್ರ ಸಲುವಾಗಿ ಈ ಆಲ್ರೆಡಿ ಈ ಬಿಲ್ ಕಾರ್ಪೊರೇಷನಲ್ಲಿ ಬಂದುಬಿಟ್ಟಿದೆ. ಮುನ್ಸಿಪಾಲ್ಟೀಸ್ನಲ್ಲಿ ಆ ಇದ್ರ ಬಗ್ಗೆ ಆಲ್ರೆಡಿ ಬಿಲ್ ನಿನ್ನೆ ಚರ್ಚೆ ಆಗಿದೆ. ಮುಂದೆ ತಮ್ಮ ಎಲ್ಲರದು ಸಪೋರ್ಟ್ ಆದರೂ ಇದು ಬಿಲ್ ಬಳ್ ಬರ್ತದೆ ಸರ್.